ಎಲ್ಲರಿಗೂ ನಮಸ್ಕಾರ. ನಿಮ್ಮ saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರುವಂಥ ಇನ್ಸ್ಟಂಟ್ ಆಗಿರುವಂಥ ದೋಸೆನ ನಿಮ್ಗೆ ಶೇರ್ ಮಾಡತ್ತೀನಿ ರೀ. ದೋಸೆ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಇರ್ತೈತಿ. ಈ ದೋಸೆಗೆ ಯಾವ ಚಟ್ನಿ ಕಾಂಬಿನೇಷನ್ ಆಗಿ ಇರ್ತೈತಿ ಅನ್ನೋದನ್ನು ನಾನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ಈ ರೀತಿ ಟೊಮೆಟೊ ದೋಸೆನ ನೀವು ಯಾವ ಥರ ಮಾಡಿ ತಿಂದಿರೇನ, ಮಾಡಿ ತಿಂದಿರಲಿಲ್ಲ ಅಂದ್ರೆ ಈ ವಿಡಿಯೋನ ಎಂಡ್ ತನಕ ನೋಡಿ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದ ಮರಿಲಕ್ಕ ಹೋಗಬೇಡ್ರಿ. ನೋಡ್ರಿ, ಇವಾಗ ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ ನೋಡ್ರಿ, ನಾನು ಇಲ್ಲಿ ಒಂದು 3 ಟೊಮೆಟೊನ ತೊಗೊಂಡೇನಿ. ನೀವು ಜವಾರಿ ಆದರೂ ತೊಗೋಬೋದು, ಹೈಬ್ರಿಡ್ ಆದರೂ ತೊಗೋಬೋದು. ನೋಡ್ರಿ, ನಾನು 3 ಟೊಮೆಟೊನ ಮಿಕ್ಸಿ ಜಾರ್ ಒಳಗೆ ಹಾಕೊಳಕತ್ತೇನಿ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬಹುದು. ನಾನು 3 ಕಪ್ ಆಗಷ್ಟು ಹಿಟ್ಟಿಗೆ 3 ಟೊಮೆಟೊ ತೊಗೊಂಡೀನಿ. ನೋಡ್ರಿ, ಇಲ್ಲಿ 1 ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋಬೇಕು. ಒಂದು 3ರಿಂದ 4 ಹಸಿಮೆಣ್ಸಿಕಾಯಿ ಅಥವಾ ರೆಡ್ ಚಿಲ್ಲಿ, ರೆಡ್ ಮೆಣ್ಸಿಕಾಯಿ ಬೇಕಾದ್ರೂ ಹಾಕೋಬೋದು. ಅಂದ್ರೆ ಕೆಂಪು ಮೆಣ್ಸಿಕಾಯಿನೂ ಹಾಕೊಂಡ್ರು ನಡಿತೈತಿ. ಇದನ್ನು ಈ ರೀತಿ ನುಣ್ಣಂಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಈ ರೀತಿ ರವಾ ಬರ್ತೈತಲ್ಲ, ಅಂದ್ರೆ ಬಾಂಬೆ ರವಾ, ಆ ರವಾನ ಇದಕ್ಕೆ 1 ಕಪ್ ಆಗಷ್ಟು ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ನೋಡ್ರಿ, ಅಕ್ಕಿ ಹಿಟ್ಟನ್ನು ಅದ ಕಪ್ಲೇನ ತೊಗೊಂಡೀನಿ. 1 ಕಪ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ಈ ಕಪ್ಪು ಪ್ರಮಾಣಲೆ ತೊಗೊಂಡ್ರೆ ಹಿಟ್ಟಾಗಿರ್ಬೋದು ಮತ್ತು ದೋಸೆ ಆಗಿರ್ಬೋದು, ಭಾಳ ಚಲೋ ಬರ್ತೈತಿ ನೋಡ್ರಿ. ನೋಡ್ರಿ, ಇದಕ್ಕೆ ನಾನು 1 ಕಪ್ ಆಗಷ್ಟನ ಈ rice, boiled rice, already rice ಕುದಿಸಿ ಇಟ್ಕೊಂಡಿರುವಂಥದ್ದನ್ನು ಹಾಕ್ಕೊಂಡೀನಿ. ಅದಿಷ್ಟ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿ ರೈಸ್ ಅಂದ್ರೆ ಅಕ್ಕಿ ಹಿಟ್ಟನ್ನು 2 ಬೌಲ್ ಹಾಕಿದ್ರೆ ನಡಿತೈತಿ. ಇದಕ್ಕೆ ನೋಡ್ರಿ, ಈ ರೀತಿ ನುಣ್ಣಂಗಿ ಪೇಸ್ಟ್ ಮಾಡೇನಿ. ಇನ್ನೂ ಸ್ವಲ್ಪ ನೀರು ಹಾಕಿ ಇನ್ನೂ ಸ್ವಲ್ಪ ನುಣ್ಣಂಗಿ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಇವಾಗ ಕರೆಕ್ಟಾಗಿ ಬಂದೈತಿ. ಇಷ್ಟಾದ್ರೆ ಸಾಕು. ನಾನು ಹೇಳಿಲ್ಲ, ರೈಸ್ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ನೀವು ಅಕ್ಕಿ ಹಿಟ್ಟನ್ನು 2 ಬೌಲ್ ಹಾಕಿ 1 ಕಪ್ ಆಗಷ್ಟ, ಅಂದ್ರೆ 1 ಬೌಲ್ ಆಗಷ್ಟ ಈ ರವಾನ ಹಾಕಿದ್ರೆ ನಡಿತೈತಿ. ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ನಾವೇನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀವಲ್ಲ, ಈ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ನೋಡ್ರಿ, ಇವಾಗ ಇನ್ನೂ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಹಾಕೀನಿ. ಇಷ್ಟಾದ್ರೆ ಸಾಕು. ಇದಕ್ಕನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಚಿಟಿಕಿ ಸೋಡಾನ ಹಾಕೋಬೇಕು. ನಾವು ಇನ್ಸ್ಟಂಟಾಗಿ ಮಾಡಿರೋದ್ರಿಂದ ಚಿಟಿಕಿ ಸೋಡಾನ ಆ್ಯಡ್ ಮಾಡ್ಕೋಬಹುದು, ಅಂದ್ರೆ ಆ್ಯಡ್ ಮಾಡ್ಕೋಬೇಕ್ರಿ. ಇದಕ್ಕೆ ನೋಡ್ರಿ, ಅರ್ಧ ಟೀ ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕೊಳತ್ತೀನಿ. ಸಕ್ಕರೆ ಹಾಕೊಂಡ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅನ್ನೋ ಕಾರಣಕ್ಕೆ ಇದೆಲ್ಲ ಹಾಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಸೋಡಾ ಇಷ್ಟ ಇಲ್ಲಪ್ಪ ಅಂದ್ರೆ ಈ ಹಿಟ್ಟನ್ನು ಕಲಸಿಬಿಟ್ಟು 1-2 ಗಂಟೆವರೆಗೂ ಆದರೂ ನೆನಿಲಕ್ಕ ಬಿಟ್ಟು ಬಿಡ್ರಿ. ಸೋಡಾನ ಸ್ಕಿಪ್ ಮಾಡಿರಿ. ಸೋಡಾ ಬೇಕು, ಇನ್ಸ್ಟಂಟ್ ಬೇಕು ಅಂದ್ರೆ ಇನ್ಸ್ಟಂಟ್ ದೋಸೆ ಬೇಕಂದ್ರೆ ಸೋಡಾನ ಆ್ಯಡ್ ಮಾಡಿರಿ. ನೋಡ್ರಿ, ಇವಾಗ ಒಂದು ಚಟ್ನಿನ ಮಾಡ್ಕೋಬೇಕಲ್ಲ, ಒಂದು ಬೌಲ್ ಸಾರಿ ಒಂದು ಬಾಣಲೆಗೆ ಅಂದ್ರೆ ಒಂದು ಕಡಾಗಿಗೆ 1-2 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ಒಂದು ಈರುಳ್ಳಿನ ಹಾಕ್ಕೊಂಡೀನಿ. ಇದಕ್ಕೆ ಒಂದು 4ರಿಂದ 5 ಎಲೆ ಆಗಷ್ಟು ಕರಿಬೇವು, ಒಂದು 3 ಹಸಿಮೆಣಸಿನ್ಕಾಯಿ ಅಥವಾ ರೆಡ್ ಚಿಲ್ಲಿ. ನಿಮ್ಗೆ ಹಸಿಮೆಣ್ಸಿಕಾಯಿ ಆದರೂ ಹಾಕೋಬಹುದು ಅಥವಾ ರೆಡ್ ಮೆಣ್ಸಿಕಾಯಿನೂ ಹಾಕೋಬೋದು, ಅಥವಾ ಒಣ ಮೆಣ್ಸಿಕಾಯಿ ಬರ್ತಾವಲ್ಲ ಕೆಂಪು ಮೆಣಸಿನ್ಕಾಯಿ, ಅದನ್ನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಮೆಣ್ಸಿಕಾಯಿ ಇದೇ ಕಲರ್ ತೊಗೋಬೇಕಂತೇನೂ ಇಲ್ಲ.
ನೋಡ್ರಿ, ಇದಕ್ಕೆ ಒಂದು ಟೊಮೆಟೊನ ಈ ರೀತಿ ದಪ್ಪ ದಪ್ಪಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡೀನಿ. ಇದಕ್ಕೆ ಒಂದು ಹಿಡಿ ಆಗಷ್ಟು ಕೊತ್ತಂಬರಿನ ಹಾಕ್ಕೊಂಡೀನಿ. ಇದಕ್ಕೆ ಇವಾಗ ನೋಡ್ರಿ, ನಾನು ಭಾಳ ತೊಗೊಂಡಿಲ್ಲ, ಒಂದು ಸ್ವಲ್ಪನ ಹಸಿ ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇದೆಲ್ಲನೂ ಹಾಕೊಂಡ್ಬಿಟ್ಟು ಇವಾಗ ಲಾಸ್ಟಿಗೆ ಒಂದು ಸ್ವಲ್ಪ ಜೀರಿಗೆನ ಹಾಕೋಬೇಕು. ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕಿರ ಸಾಕ್ರಿ. ಇದೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಇದನ್ನು ನೀಟಂಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿರ್ಬೋದು, ಈ ರೀತಿ ಮಿಕ್ಸ್ ಮಾಡ್ಕೊರಿ. ಅದನ್ನು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಇದೆಲ್ಲ ಕರೆಕ್ಟಾಗಿ ಫ್ರೈ ಆಗುತ್ತನ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಕರೆಕ್ಟ್ ಪ್ರಮಾಣ ಒಳಗೆ ತೊಗೊಂಡ್ರೆ ಒಂದು ಒಳ್ಳೆ ಟೇಸ್ಟ್ ಆಗಿರುವಂಥ ಈ ಚಟ್ನಿನ ನೀವು ಮಾಡ್ಕೋಬಹುದು. ನೋಡ್ರಿ, ಇಷ್ಟ ಆಗೈತಲ್ಲ, ಇಷ್ಟು ಕರೆಕ್ಟಾಗಿ ಫ್ರೈ ಆಗೈತಿ. ಇಷ್ಟಾದ್ರೆ ಸಾಕು. ಒಂದು ಮಿಕ್ಸರ್ ಬೌಲ್ ಒಳಗೆ ನೋಡಿರಿ, ಮಿಕ್ಸಿ ಜಾರಿಗೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಈ ಟೊಮೆಟೊ ಆಗಿರ್ಬೋದು, ಇದೆಲ್ಲ ಚಟ್ನಿ ಇದನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಇದನ್ನು ನುಣ್ಣಂಗೆ ಪೇಸ್ಟ್ ಮಾಡ್ಕೋಬೇಕು. ನೋಡ್ರಿ, ಇಷ್ಟ ಆದ್ರೆ ಸಾಕು. ಇದಕ್ಕೊಂದು ಒಗ್ಗರಣೆ ಹಾಕಬೇಕಲ್ಲ, ಅದ ಬೌಲ್ ಅದ ಈ ಕಡಾಗಿಗೆ ಒಂದು 2 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಂಡ್ಬಿಟ್ಟು ಇದಕ್ಕನ ಒಂದು ಅರ್ಧ ಚಿಟಿಕೆ ಆಗಷ್ಟು ಸಾಸಿವೆ, ಒಂದು 2 ಎಸಳಾಗಷ್ಟು ಕರಿಬೇವನ್ನ ಈ ರೀತಿ ಮುರಿದು ಹಾಕೊಂಡೇನಿ, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆ ಮತ್ತು ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ಇದೆಲ್ಲ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಗ್ಯಾಸ ಆರಿಸ್ಬಿಡ್ರಿ. ಇಷ್ಟಾದ್ರೆ ಸಾಕು. ಒಂದು ಬೌಲ್ ಒಳಗೆ ನಾವೇನು ಚಟ್ನಿನ ರುಬ್ಬಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಈ ರೀತಿ ಟ್ರಾನ್ಸ್ಫರ್ ಅಂದ್ರೆ ಹಾಕೊಳಕತ್ತೀನಿ ರೀ. ಇದಕ್ಕೆ ಈ ರೀತಿ ಹಾಕೊಂಡ್ಮೇಲೆ ನಾವೇನು ಒಗ್ಗರಣೆ ಹಾಕಿ ಇಟ್ಟಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕೊಂಡ್ಬಿಟ್ರೆ ಒಂದು ಒಳ್ಳೆ ಟೇಸ್ಟ್ ಆಗಿರುವಂಥ ಚಟ್ನಿ ರೆಡಿ ಆಗ್ತೈತೆ ನೋಡ್ರಿ. ಇದನ್ನು ನೀವು ಈರುಳ್ಳಿ ಚಟ್ನಿ ಆದರೂ ಅನ್ಕೋಬಹುದು, ಟೊಮೆಟೊ ಚಟ್ನಿ ಆದರೂ ಅನ್ಕೋಬಹುದು, ಕೊಬ್ಬರಿ ಚಟ್ನಿ ಆದರೂ ಅನ್ಕೋಬಹುದು, ಯಾವ್ದಾರು ಅನ್ಕೋರಿ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ಈ ರೀತಿ ಒಂದು ಹೊಸ ವಿಧಾನ ಒಳಗೆ ಈ ಚಟ್ನಿನ ನೀವು ಒಮ್ಮೆ ಟ್ರೈ ಮಾಡಿರಿ. ಇವಾಗ ದೋಸೆ ಹಿಟ್ಟನ್ನು ನೆನಿಲಕ್ಕ ಇಟ್ಟಿದ್ನಿ ಅಲ್ವಾ, ಆ ದೋಸೆ ಹಿಟ್ಟ ಕರೆಕ್ಟಾಗಿ ನೆಂದೈತಿ ನೋಡ್ರಿ. ಇಷ್ಟಾದ್ರೆ ಸಾಕು. ನೋಡ್ತಿರ್ಬೋದು ಇಲ್ಲಿ ದೋಸೆ ಹಿಟ್ಟ ಕರೆಕ್ಟಾಗಿ ಆಗೈತಿ. ಇವಾಗ ಇದನ್ನು ದೋಸೆ ಹಾಕೋನು ಬರ್ರಿ. ಒಂದು ದೋಸೆ ತವಿನ ತೊಗೊಂಬಿಟ್ಟು ಅದನ್ನು ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಬಿಟ್ಟು ಈ ರೀತಿ ಇದನ್ನು ಒರೆಸ್ಕೊಬಿಡ್ಬೇಕ್ರಿ. ನಾವೇನು ಹಿಟ್ಟ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೊಂದು 2 ಸ್ಪೂನ್ ಆಗಷ್ಟ, ಸಾರಿ 2 ಸ್ಪೂನ್ ಹಿಟ್ಟನ್ನು ಹಾಕೊಂಬಿಟ್ಟು ಈ ರೀತಿ ನಾವು ನಾರ್ಮಲಾಗಿ ದೋಸೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಇದನ್ನು ಹರಡ್ಕೊಂಬಿಟ್ರೆ ದೋಸೆ ಹಿಟ್ಟು, ಸಾರಿ ದೋಸೆ ರೆಡಿ ಆಗ್ತೈತೆ ನೋಡ್ರಿ. ಇದಕ್ಕನ ಸ್ವಲ್ಪ ಈ ರೀತಿ ಫ್ರೈ ಆಗ್ತಿದ್ದಂಗನ ಮ್ಯಾಲನ ಎಣ್ಣೆ ಹಾಕೋಬೇಕು. ಎಣ್ಣೆನ ಈ ರೀತಿ ಪೂರ ಹಾಕೊಂಬಿಟ್ಟು ಇನ್ನೊಂದು ಮಿನಿಟ್ವರೆಗೂ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಕ್ಕೆ ಬಿಟ್ರೆ ಸಾಕು. ನೋಡ್ತಿರ್ಬೋದು ಇಲ್ರಿ, ಕರೆಕ್ಟಾಗಿ ಫ್ರೈ ಆಗೈತಿ. ಮತ್ತು ಇದು ದೋಸೆ ತವಿನ ಬಿಟ್ಟ ನೀಟಾಗಿ ಬರ್ತೈತಿ, ಏನು ದೋಸೆ ಹರಿಯಂಗಿಲ್ಲ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಈ ರೀತಿ ದೋಸೆನ ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಲೈಕ್ ಆಗ್ತೈತಿ ನೋಡ್ರಿ. ಈ ರೀತಿ ಟೊಮೆಟೊ ದೋಸೆ ನೀವು ಇನ್ಸ್ಟಂಟಾಗಿ ಮಾಡ್ಕೋಬೋದು. ಯಾವುದೇ ಹಿಟ್ಟು ನೆನಿಲಕ್ಕ ಅಕ್ಕಿ ನೆನಿಲಕ್ಕಿಡು ಚಿಂತೆ ಇಲ್ಲ, ಉದ್ದಿನ ಬೇಳೆ ಇಲ್ಲ, ಯಾವುದೇ ಬೇಳೆ ಇಲ್ಲ, ಇನ್ಸ್ಟಂಟಾಗಿ ದೋಸೆನ ಮಾಡ್ಕೋಬಹುದ್ರಿ. ನೋಡ್ರಿ, ಈ ರೀತಿ ತಿರುವಿ ಹಾಕ್ಕೊಂಡೇನಿ. ಇನ್ನೊಂದು ಸೈಡನ್ನು ಇದನ್ನು ಬೇಯಿಸ್ಕೊಳಕ್ಕೆ ಬಿಟ್ಟಿದ್ನಿ. ಕರೆಕ್ಟಾಗಿ ಬೆಂದೈತಿ. ನಿಮಗೆ ಒಂದೇ ಸೈಡ್ ಬೇಯಿಸ್ಕೋದು ಇಷ್ಟ ಇದ್ರೆ ಒಂದೇ ಸರಿ ಬೇಯಿಸ್ಕೋಬೋದು, ಒಂದೇ ಸೈಡ ಅಥವಾ ಎರಡು ಸೈಡಿಗೆ ಬೇಯಿಸ್ಕೊಂಡ್ರೂ ನಡೀತೈತಿ. ನೋಡ್ತಿರ್ಬೋದ್ರಿ ಇವಾಗ ಎಷ್ಟು ಸೂಪರಾಗಿ ಬಂದೈತಲ್ಲ. ಈ ರೀತಿ ದೋಸೆನ ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.